ರತ್ನವಚನ ಗೀಯಮಾನ ತುಮುಲಯೇಶ.
ಅತ್ಯಂತ ಯಶಸ್ವಿಯಾಗಿ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ. ಈ ನಮ್ಮ ಬ್ರಹ್ಮಕಲಶೋತ್ಸವದ ಯೋಜಿತ ಕಾರ್ಯ ನಿರ್ವಿಘ್ನವಾಗಿ ನಡೆಯುವಂತೆ ಸಂಕೇತವಾಗಿ ಹಿಂಗಾರವನ್ನು ಬಿಡುಗಡೆ ಮಾಡಿ ಕಳಶದಲ್ಲಿ ಶುಭ ಸೂಚನೆ ಮತ್ತು ಕಳಶದಲ್ಲಿ ಹಿಂಗಾರ ಬಿಡುಗಡೆ ಮಾಡುವ ಕಾರ್ಯಕ್ರಮದಲ್ಲಿ ಒಂದು ಭಾವನೆಯಿಂದ
ಅಂಚನೆ ಪರವಡ್ದು ನಿಗ್ಲು ಮಸ್ತ್ ಜನ ಒಂಜಿ ಲಿಪ್ಪುಲಿಗೆ ಹೋಗೊಟ್ಟು ಬೈದಾರಿಡೆಗೆ ನಿಗ್ಲೆ ಮಾತೆ ಸುರುಕಾದ ಸ್ವಾಗತ ಮಲ್ಪಣಿ. ಸ್ವಾಗತ ಮಲ್ಪನಾಡಿ ಮುಟ್ಟದ ಶಕ್ತಿ ದೇವರಿಗೆ ಕೊಡ್ತಿದ್ದೀರು ಅಂಡ ಬಾಕಿದ ಮಸ್ತ್ ಕೊಡ್ತೇವೆ ದೇವರು. ಒಂಜಿ 47 ವರ್ಷ ದಿಂಚ ದೇವರ ಕೆಲಸ ಮಲ್ತೊಂದುಲ್ಲೆ. ನೇನತ್ರ ಕೆಲಸ ಪ್ರತಿ ಒಂಜಿಲ ಒಂಜೆಲ ಕೊಡ್ತಿದ್ದೀರು. ಈ ಸರ್ತಿಲ ಮಿತ್ತದ ಶೀಟನ್ನು ತೆತ್ತದೆ ಮಲ್ಲ ಒಂಜಿ ಕೆಲಸ ಇದೆ. ದೇವಸ್ಥಾನದ ಗರ್ಭಗುಡಿಗೆ ಒಂಜಿ ಕೆಲಸ ಉಡುಪಿಗೆ ಹೋದ ಕೆಲಸ ನಡ್ತೊಂದುಂಡು. ಬೇತಲ ಮಸ್ತ್ ಕೆಲಸ ಮಾತ ಆಯರಂಡು. ಯಾನ್ ದಾಲ ಪನ್ಪು ಜಾನು ನೆನತದೆ 47 ವರ್ಷೋಡು ఆయన ಪ್ರತಿ ಒಂಜೆಲ್ಲ ದೇವರ ಫುಲ್ಲು ಮಲ್ಪ ದೇವರು.
ಸಮಯದಲ್ಲಿ ಇವಾಗ ನಾವು ವಿಜ್ಞಾಪನೆ ಮಾಡುವುದು ಏನು ಎಂದರೆ ದೇವತಾ ಕಾರ್ಯಗಳು. 45 ವರ್ಷದ ಹಿಂದೆ ನಾನು ಇಲ್ಲಿ ನಮ್ಮ ಸಂಬಂಧಿಕರು ಇಲ್ಲಿ ಪೂಜೆಯಲ್ಲಿದ್ದರು. ಆಗ ನಾವು ಮದುವೆಯಾದ ವರ್ಷ, ಸುರುವಿನ ವರ್ಷ ನಾವು ದಂಪತಿ ಸಹಿತ ಬಂದು ಇಲ್ಲಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿದ್ದೇವೆ. ಅದೇ ನಂತರ ಪ್ರತಿ ಸತಿ ನಮಗೆ ಆಮಂತ್ರಣ ಬರ್ತದೆ, ಬರಬೇಕು ಒತ್ತಾಯ ಇರ್ತದೆ. ಆದರೂ ಸಹಿತ ಅದೇ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿಯೂ ವಿಶೇಷ ಕಾರ್ಯಕ್ರಮ ಇರುವುದರಿಂದ ನಮ್ಮನ್ನು ಕ್ಷಮಿಸಬೇಕು ಅಂತ ಕೇಳಿದಲ್ಲಿಗೆ ಅಲ್ಲಿಂದಲೇ ಪ್ರಸಾದ ಸ್ವೀಕರಿಸಿ ಮಾಡಿ ಅವರು ಪ್ರತಿಯೊಂದು ಕಾರ್ಯ ಮುಂದೆಟ್ಟಿದ್ದಾರೆ. ಅದರಿಂದ ದೇವರ ದಯದಿಂದ ಏನು ತೊಂದರೆ ಆಗಲಿಕ್ಕಿಂತ ನನಗೆ ಮನಸ್ಸಾಗ್ತದೆ. ಅದೊಂದು ಮಾತುಂಟು, ಈ ಕೊಟ್ಟ ಎತ್ತು ಕೊರಿಯ, ದೇವರು ಕೊಟ್ಟ ಎತ್ತಲ ಕೊರಿಯ. ಹಾಗಿದ್ರೆ ಆ ದೇವರಲ್ಲಿ ನಾವು ಪ್ರಾರ್ಥಿಸುವುದು. ಆದ್ದರಿಂದ ಅದಕ್ಕೆಲ್ಲರೂ ತನು ಮನ ಧನ ಅಂತ ಹೇಳುವಂಥದ್ದು. ಇದೆಲ್ಲರಿಗೂ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಅವರು ಯಾರನ್ನು ಯಾಚಿಸುವುದಿಲ್ಲ. ಅವರವರ ಶಕ್ತಿಗೆ ಸಾಮರ್ಥ್ಯಕ್ಕೆ ಸರಿ ಕೊಡಿ ಎಂಬುದಾಗಿ ಅವರು ವಿಜ್ಞಾಪಿಸುತ್ತಲೂ ಇದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಅವರ ಏನು ಯೋಜನೆಗಳು ಉಂಟ, ಆಮೇಲೆ ಪುನಃ ನಾಡ್ದು ಆಗುವಂಥ ವಿಶೇಷವಾದ ಧಾರ್ಮಿಕ ಕಾರ್ಯಕ್ರಮಗಳು, ಅದಕ್ಕಿಂತ ಮೊದಲಾಗಿ ಕಟ್ಟೋಣದ ವಿಷಯಗಳು ಒಂದು ಸರಿಯಾಗಿ ನಡೆಸುವಾಗೆ, ಅದರಲ್ಲಿ ಕನ್ಸ್ಟ್ರಕ್ಷನ್ ಮಾಡುವ ಸಮಯದಲ್ಲಿ ಒಂದು ಸತಿ ನಿರಾತಂಕವಾಗಿ ಹಂತ ಹಂತವಾಗಿ ಯಾವುದೇ ವಿಘ್ನ ಇಲ್ಲದೆ ಚಂದದಾಗಿ ಆಗುವಂಥದ್ದು. ಕೆಲವು ಸತಿ ಕೆಲಸ ಆದ ಮೇಲೆ ಅವಜ್ಜೆ ಆವಡಿತ್ತು ಮಾರಾಯ, ಅವು ಅಪಗನೆ ಆವಡಿತ್ತು, ಹೀಗೆ ಎಲ್ಲ ಕೆಲವು ಸತಿ ಮನಸ್ಸಿಗೆ ಕಂಡು ಬರ್ತದೆ. ಪ್ರೀತಿಯಿಂದ ನಾವು ಅದು ಕೆಲಸ ಮಾಡಿದರೆ ಯಾವ ಕೆಲಸಕ್ಕೂ ಅಡೆತಡೆ ಅತ್ಯಂತ ಆಗುವುದಿಲ್ಲ. ಅದಕ್ಕೊಂದು ವಿಶೇಷ ಉಂಟು. ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನಾಶುಭಾಂ ಭವತಿ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಪುರುಷೋತ್ತಮೇ ಅಂತ ಹೇಳಿದ್ದಾರಂತೆ. ಯಾವುದೇ ರೀತಿಯಲ್ಲಿ ಕೋಪ ನೋಪ ಇಲ್ಲದೆ ಇದು ಮಾಡಿಕೊಳ್ಳುವಂಥದ್ದು ಒಂದು ಬಾಹ್ಯದ ವಿಷಯದಲ್ಲಿ. ಇದರಲ್ಲಿ ಆಂತರಿಕವಾಗಿ ನಮ್ಮಲ್ಲಿ ಇರುವಂಥ ಸಿಟ್ಟುಗಳು, ಕೋಪಗಳು ಅಥವಾ ನಂಜಿಗಳು, ಮತ್ಸರಗಳು, ಇದನ್ನೆಲ್ಲ ನಾವು ಬದಿಗಿಟ್ಟು ಅದನ್ನು ಹೋಗುವ ಹಾಗೆ ದೇವರು ಪ್ರಾರ್ಥಿಸಿ ಅದನ್ನು ನಾವು ಮಾಡಿದರೆ ನಾವು ನಮ್ಮ ಜೀವನ ಸಾಫಲ್ಯ ಆಗೋದಕ್ಕೆ ಯಾವಾಗಲೂ ಕಷ್ಟ ಇಲ್ಲ.
ಇರೆಲ ಪಂದುಜಿಗೆ ಕಡ್ಡಿಲ ಅಂಚಿಂಚ ಆಪುಜಿಗೆ ಓ ಮಲ್ಪಡ್ದಲ್ಲ ಋಣಾನುಬಂಧ ಬೋರ್ಡ್ಗೆ ಯೋಗ ಭಾಗ್ಯ ಬೋರ್ಡ್ಗೆ ಆ ಒಂಜಿ ಯೋಗ ಭಾಗ್ಯತ್ತಿನ ವ್ಯಕ್ತಿ ಮಂಜುನಾಥನ್ನೇ. ಒಂಜಿ ಬ್ರಹ್ಮ ಕಲಶ ಆಣಪ್ಪ ಎಂಚಲ ಎಂಡ ದೇವೇರ್ ಮಲ್ಪ ಬಂದು ನಮ್ಮ ಪೂರ ಮಾತೆರ್ಲು ಎನ್ನುನಕುಲು ನಾಲ್ ನಾಲ್ ಬ್ರಹ್ಮ ಕಲಶ ಮಲ್ಪ ಅಂಚಿನ ಭಾಗ್ಯ ಅವು ಚಿಕ್ಕನು ಬಂದ ಅವು ಒಂಜಿ ದೈವ ಸಂಕಲ್ಪನೆ ಅನ್ಕೊಂಡು. ಅರಿನ ಕೆಲವು ಸಮಯದ ಆರೋಗ್ಯ ಸ್ಥಿತಿ ವಾನ ಮೇಲೇನೆ ಯಾನ್ ಮಲ್ಪುವೆನ್. ಅವು ಒಂಜಿ ಬಾರಿ ವಿಶೇಷ. ನಂಗೆ ಮಾತೆರೆಗ್ಲ ಹೆಚ್ಚ ಯಾವಪ್ಪ ಏರಾನ್ಲ ತೂವನುಡು ಬಂದು ಬದಿಗೆ ಪೋಪಿನ ಸಂದರ್ಭಡು ಎನ್ನ ಆರೋಗ್ಯ ಎಲ್ಲ ತೂಪಿನಾರಿ ಅಯ್ಯ ಬಣ್ಣ ವಿಷವನ್ನು ಬರ್ತೀನಿ ನೀಲಕಂಠಿ ಅಂಚಾದ ನಮ್ಮವಲ ಇತ್ತಿನ ಅನಾರೋಗ್ಯದ ಆ ವಿಷಯಗಳನ್ನ ಖಂಡಿತ ದೆಪ್ಪೆ ಪನ್ಪಿನ ಧೈರ್ಯ ಅರೆಗ್ಲ ಉಂಡು, ನಂಕ್ಲ ಉಂಡು. ಅಂಚಾದ ಮಲ್ಲ ಕೆಲಸ ചെയ്ದು ಇಂದಕ್ಕೆ ಪ್ರತಿ ವರ್ಣನ ಮಾತ ಮಟ್ಟದ ತನು ಮನ ಧನತ ಒಂಜಿ ನಮನದ ಸಹಕಾರ ಇತ್ತನ್ನೇ ಅವು ಬೊರ್ಲುಡು ಆಪುಂಡು, ಅವು ಅಗತ್ಯಲ್ಲ. ಬಣ್ಣ ಒಂಜಿ ದೇವಸ್ಥಾನಕ್ಕೂ 10 ಜನ ಬರ್ತದೆ ನಿಶ್ ಒವ್ವೇ ಒಂಜಿ ಕಳಂಕ ನುಜ್ಜಂದೆ ದೇವೆರಡ ಪ್ರಾರ್ಥನೆ ಮಲ್ತೆರಡ ಅವಳು ದೇವೆರ್ನ ಸಾಕ್ಷಾತ್ಕಾರ ಆಪುಂಡು ಪನ್ಪಿನ ಅನಾದಿ ಕಾಲದಿಂಚ ನಮ್ಮ ಸನಾತನ ಧರ್ಮದ ಒಂದು ನಂಬಿಕೆ. ದೀರ್ಘ ಆಯುಷ್ಯ ಐಕ್ ಬೋಡಾಯ್ಕ ಸುಖ ಸಂಪತ್ತು ನೆಮ್ಮದಿನ ಕೊರಡು ಈಕ ಕೆಲಸವನ್ನು ಆಯ್ನಾತು ಬೇಗ ಪೊಲ್ಲುಡು ಮಂಜುನಾಥನ ಸೇರೋದು ಆವಡು ಬಂದು.
ಮಂಜುನಾಥ್ ಭಂಡಾರಿಯವರು ಶಾಲು ಹೊರಿಸಿ ಗೌರವಪೂರ್ವಕ.
ಬ್ರಹ್ಮಕಲಶೋತ್ಸವದ ಅಂಗವಾಗಿ ವಿಜ್ಞಾಪನಾ ಪತ್ರ ಬಿಡುಗಡೆ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಸರ್ವಸಾಮಾನ್ಯವಾಗಿ ಪರದೇಶದಿಂದ ಚಿಂತನೆ ಮಾಡುವಾಗ ಭಾರತ ದೇವಸ್ಥಾನಗಳ ಊರಾದರೆ ಭಾರತದವರೆಲ್ಲ ಕರ್ನಾಟಕವನ್ನು ಗುರುತಿಸಿದರು, ಕರ್ನಾಟಕದವರೆಲ್ಲ ದಕ್ಷಿಣ ಕನ್ನಡ ದೇವಸ್ಥಾನಗಳ ಊರು ಅಂತ ಹೇಳಿದರು. ಆದರೆ ದಕ್ಷಿಣ ದೇವಸ್ಥಾನಗಳಿರುವ ಎಲ್ಲ ದೇವಸ್ಥಾನದ ಊರೇ ಅಡ್ಡಪಾಡಿ ಆಗಿದೆ. ಅದರೊಂದಿಗೆ ದೇವಸ್ಥಾನದಲ್ಲಿ ಯಾವ ರೀತಿ ನಡೆಸಬೇಕೆಂಬಂತಹ ವಿಷಯ ನಾವು ಯಾರಿಗೆ ಹೇಳಬೇಕಾಗಿಲ್ಲ. ಅದರೊಂದಿಗೆ ಇದರ ನೇತೃತ್ವ ವಹಿಸಿಕೊಂಡವರು ಮಂಜುನಾಥ್ ಭಂಡಾರಿಯವರು. ಸರ್ವಸಾಮಾನ್ಯವಾಗಿ ಹತ್ತಿರದ ಎಲ್ಲ ಕಡೆ ಬ್ರಹ್ಮಕಲಶ ಮಾಡಿಸಿದಂತಹ ಅನುಭವ ಅವರಿಗಿದೆ. ಹತ್ತಿರದಲ್ಲಿ ಬ್ರಹ್ಮಕಲಶ ಎಲ್ಲ ಬ್ರಹ್ಮಕಲಶಕ್ಕೆ ತಯಾರು ಮಾಡಿ ಅದರೊಂದಿಗೆ ಕರ್ತವ್ಯಕ್ಕೆ ಹೋಗುವವರಿಗೆ ಮಾರ್ಗದರ್ಶನ ಬಹಳಷ್ಟು ಮಾಡಿ ತಾನೇ ಸ್ವತಃ ಇದ್ದು ಎಲ್ಲ ಊರುಗಳ ಬ್ರಹ್ಮಕಲಶದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ದೇವರ ಸೇವೆ ಮಾಡಿ ಪುನೀತರಂತಹ ಅವರಿಗೆ ಪ್ರತ್ಯೇಕವಾಗಿ ಹೀಗೆ ಮಾಡಬೇಕು ಅಂತ ಹೇಳುವ ಅವಶ್ಯಕತೆಯೇ ಇಲ್ಲ. ವಿಜ್ಞಾಪನ ಪತ್ರ ಹೇಳುವಂತ ಅಗತ್ಯತೆ ಇಲ್ಲ. ಯಾಕಂದರೆ ಮಂಜುನಾಥ್ ಬಂಡೆಯವರು ಬಹಳಷ್ಟು ಅನುಭವಿಗಳು, ಬಹುಶಃ ಎಷ್ಟೋ ದೇವಸ್ಥಾನಗಳ ಜೀರ್ಣೋದ್ಧಾರದಲ್ಲಿ ಜೀರ್ಣೋದ್ಧಾರ ಸಮಿತಿಯೊಂದಿಗೆ ಬೊಂಬಾಯಿ ಅಂತ ಊರಿಗೆ ತಾನು ಸ್ವತಃ ಹೋಗಿ ಅವರಿಗೆ ಬೇರೆ ಬೇರೆಯವರಿಗೆ ಎಲ್ಲ ಹೀಗೆ ಈ ರೀತಿ ಆಗಬೇಕು ಅಂತ ಮಾರ್ಗದರ್ಶನ ಮಾಡಿ ಅವರಿಂದ ದೇವಸ್ಥಾನಕ್ಕೆ ದೇಣಿಗೆ ಮಾಡಿಸಿ ಅವರ ಮುಖೇನ ಅವರನ್ನು ಪುಣ್ಯವಂತರನ್ನಾಗಿ ಮಾಡಿದ್ದಾರೆ. ನಮ್ಮ ಸಂಪಾದನೆಯನ್ನು ಸದ್ವಿನಿಯೋಗ ಮಾಡುವಂತಹ ಯೋಗ ಇದ್ದರೆ ಅದರೊಂದಿಗೆ ಬೇಕಾದಷ್ಟು ಸಂಪಾದನೆ ದೇವರು ಕೊಟ್ಟರೆ ಆ ಭಾಗ್ಯವು ಬಂದರೆ ಮಾತ್ರ ನಮ್ಮ ಮನಸ್ಸು ಅದಕ್ಕೆ ಬರ್ತದಂತೆ. ನಾವು ಸತ್ಕರ್ಮ ಮಾಡಿ ನಾವು ಪುನೀತರಾಗ್ತೇವೆ ಅಂತ. ಬಹುಶಃ ಎಷ್ಟೋ ಜನರನ್ನು ಪುನೀತರನ್ನಾಗಿ ಮಾಡುವ ಸಂದರ್ಭದಲ್ಲಿ ಬಹುಶಃ ನಾವು ಸಂಪಾದನೆ ಮಾಡಿದ ಹಣವನ್ನು ನಾವೆಲ್ಲ ಚಿಂತನೆ ಮಾಡೋದು ನಾವು ಮುಂದಿನ ಜೀವನಕ್ಕೆ ಬೇಕು ಬೇಕು ಅಂತ ಜಾಗ್ರತೆ ಮಾಡಿ ಬ್ಯಾಂಕಲ್ಲೋ ಫೈನಾನ್ಸಲ್ಲೋ ಅಥವಾ ಇತರ ಬೇರೆ ಯಾವುದಾದ್ರು ರೀತಿಯಲ್ಲಿ ಅದನ್ನು ಶೇಖರಿಸಿಟ್ಟಿರ್ತೇವೆ. ಆದರೆ ಅದು ನಮಗೆ ಯಾವಾಗ ದಕ್ತದೆ ಎಂಬುದಿಲ್ಲ. ಬಹುಶಃ ಬ್ಯಾಂಕಲ್ಲಿ ಇಟ್ಟರೆ ಬ್ಯಾಂಕ್ ರಾಷ್ಟ್ರೀಕರಣವಾಗಿ ನಿಮ್ಮ ಹಣ ಎಲ್ಲ ಗೌರ್ಮೆಂಟಿಗೆ ಮುಗಿಸಿದೆ ಅಂತ ಒಂದೇ ಒಂದು ಮಾತು ಇಂದಿನ ಅಧಿಕಾರಿಗಳು ಹೇಳಿ ಸಾಕು, ನಮಗೇನಿಲ್ಲ ಅಂತ ಆಗ್ತದೆ. ಫೈನಾನ್ಸ್ಗಳು ಎಷ್ಟು ಮುಳುಗ್ತದೆ. ಶೇಖರ ಮಾಡಿದ್ರು ನಮ್ಮದೊಂದು ಹಣ ಶೇಖರದ ಹಣ ನಮ್ಮೊಟ್ಟಿಗೆ ಬರುವುದಿಲ್ಲ. ನಾವು ಇಂತಹ ಸತ್ಕರ್ಮಗಳಲ್ಲಿ ತೊಡಗಿಸಿದಂತಹ ಆ ಪಾಪ ಪುಣ್ಯದ ಫಲ ಮಾತ್ರ ನಮಗೆ ಬರ್ತದೆ. ನಾವು ದೇವರೆಂಬ ಆ ಬ್ಯಾಂಕಲ್ಲಿ ನಮ್ಮ ಸಂಪತ್ತನ್ನು ತೊಡಗಿಸಿ ಆ ಮುಖೇನ ಪುಣ್ಯ ಎಂಬ ಧನವನ್ನು ಸಂಪಾದಿಸಿದರೆ ಮಾತ್ರ ಅದು ನಾವು ನಮ್ಮ ಮುಂದಿನ ಜೀವನದಲ್ಲಿ ಅದು ನಮಗೆ ಪ್ರಯೋಜನ ಬರ್ತದೆ ಅಂತ. ನಮ್ಮ ದೇವರನ್ನು ನಾವು ಆರಾಧನೆ ಮಾಡಿದಾಗ, ದೇವರನ್ನು ಪೂಜೆ ಮಾಡಿದಾಗ, ದೇವರ ಸೇವೆ ಮಾಡಿದಾಗ ಆ ಪುಣ್ಯ ಎಂಬಂಥ ಧನ ನಮಗೆ ಜೀವನದಲ್ಲಿ ಶಾಂತಿ ಕೊಡ್ತದೆ. ದೇವರಿಗೆ ಯಾವುದೂ ಅಗತ್ಯ ಇಲ್ಲ. ಆದರೆ ನಾವು ಬಿಂಬೋಸ್ಮಿ ಪ್ರತಿಬಿಂಬೋಸ್ಮಿ ಅಂತ ಹೇಳಿದಾಗೆ ನಾವು ಬಿಂಬ ಅಂತ ನಮ್ಮ ಪ್ರತಿಬಿಂಬ, ದೇವರು ಬಿಂಬ ಅಂತ ನಾವು ಪ್ರತಿಬಿಂಬ ಅಂತ. ದೇವರು ಚಂದವಾದಾಗ ನಮ್ಮ ಊರಿನ ಚಂದ ಆಗ್ತದೆ. ಹೌದು, ಬಹುಶಃ ಹೆಚ್ಚಿನವರ ಅನುಭವ ಸತ್ಯವೂ ಹೌದು. ಬಹುಶಃ ನಾನು ನನ್ನ ಅನುಭವದಲ್ಲಿ ಒಮ್ಮೆ MLA ಅವರು ಕಾಣದ ರೀತಿಯಲ್ಲಿ ನಾವು ಕರ್ತವ್ಯ ಮಾಡ್ತಾ ಇರ್ತಾರೆ. ಬಹುಶಃ ದೇವರನ್ನು ನಾವು ಚಂದವಾಗಿ, ದೇವರನ್ನು ಗಟ್ಟಿಯಾಗಿ ನಾವು ಹಿಡಿದಾಗ ದೇವರು ನಮ್ಮನ್ನು ಗಟ್ಟಿಯಾಗಿ ಇಡ್ತಾರೆ. ನಮ್ಮ ತೀರ್ಥರೂಪರು ಕೊಂಡಂತಹ ಸಂದೇಶ ಅದೇ. ನಮ್ಮ ತೀರ್ಥರೂಪರು ಮಹಾ ನೆರೆ ಬಂದಾಗ ದೇವರನ್ನು ಅಪ್ಪಿ ಹಿಡ್ಕೊಂಡು ದೇವರು ಹೋದರೆ ತಾನು ಹೋಗ್ತೇನೆ ಅಂತೇಳಿ ದೇವರ ಹತ್ರ ಕೂತರು. ದೇವರು ನೆರೆ ಇಳಿದಾಗ ದೇವರು ಹೋಗಲಿಲ್ಲ, ಅಪ್ಪನೂ ಹೋಗಲಿಲ್ಲ. ಆದರೆ ಅವರು ದೇವರು ಗಟ್ಟಿಯನ್ನು ಹಿಡ್ಕೊಂಡ ಫಲವಾಗಿ ದೇವರು ನಮ್ಮನ್ನೆಲ್ಲ ಗಟ್ಟಿ ಹಿಡಿದು ಬಹುಶಃ ಈಗ ಕಟೀಲು ಕ್ಷೇತ್ರ ಇಷ್ಟು ಪ್ರಸಿದ್ಧಿ ಆಗಲಿಕ್ಕೆ, ವಿಶೇಷವಾಗಲಿಕ್ಕೆ ಅದು ಕಾರಣವಾಗಿದೆ. ಅಂದಾಗ ದೇವರು ನಮ್ಮನ್ನು ಖಂಡಿತ ಗಟ್ಟಿಯಾಗಿ ಹಿಡಿತಾರೆ.
ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ನಿಮ್ಮನ್ನು ತೊಡಗಿಸಿಕೊಂಡು ಇದೊಂದು ಸುಸಂದರ್ಭ. ಯಾಕಂದರೆ ಹಸಿವಾದಾಗ ಊಟ ಬಳಸಿದರೆ ಅದು ರುಚಿ ಇರ್ತದಂತೆ. ಹಸಿವೆ ಆದವರಿಗೆ ಆಗದವರಿಗೆ ಊಟ ಬಳಸಿದರೆ ಅಷ್ಟು ಅವರಿಗೆ ರುಚಿ ಆಗೋದಿಲ್ಲ, ಒಣಸು ಮರ್ತೆ ಆಗ್ತದೆ ಅಷ್ಟೇ. ಆದರೆ ಜೋರು ಹಸಿವೆ ಆದವರಿಗೆ ಯಾವಾಗೇ ಹಾಕಿದರೂ ಊಟ ರುಚಿ ಆಗ್ತದಂತೆ. ಬ್ರಹ್ಮಕಲಶ ಅಂತ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಖರ್ಚಿಗೆ ಹಣದ ಅವಶ್ಯಕತೆ ಖಂಡಿತ ಇರ್ತವೆ. ಆ ಸಂದರ್ಭದಲ್ಲಿ ಹಾಕಿದ ಹಣ ಅದಕ್ಕೆ ವಿಶೇಷ ಬೆಲೆ ಬರ್ತದಂತೆ. ಹಾಗೆ ಈ ಸಂದರ್ಭದಲ್ಲಿ ನೀವೆಲ್ಲ ನಿಮ್ಮನ್ನು ತೊಡಗಿಸಿಕೊಂಡು ಈ ಕರ್ತವ್ಯದಲ್ಲಿ ಸೇರಿ ದೇವರು ನಿಮ್ಮ ಮುಖೇನ ಆ ಬ್ರಹ್ಮಕಲಶವನ್ನು ಯಶಸ್ವಿಯಾಗಿ ಮಾಡಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ ನನ್ನ ಮಾತು. ದೇವರು
ಸೌಭಾಗ್ಯ ಸಿಕ್ಕಿದೆ. ಸ್ವಲ್ಪ ಸಮಯ ನಗನ ಒಂಜಿ 5 ತಿಂಗಳು ಬತ್ತನ ಬ್ರಹ್ಮಕಲಶ ಗಣಿಯಾಪು ದೇವಸ್ಥಾನ ಬಹಳ ಪಿರಾಕದ ಅಂದ್ ನಮಕ್ ತೂನ ಗೊತ್ತಾಪುಂಡು. ಹಿರಿಯಾಕಲ್ ಮಾಂತ ಒಂದೇನು ಆದರಿಸೊಂದು ಬತ್ತನೇರ್ದ ಅವರ ಇನಿ ಮಂಜುನಾಥಣ್ಣನ ನೇತೃತ್ವಡಿ ಈ ದೇವಸ್ಥಾನ ನಡತೊಂದುಂಡು ಪನ್ಪುನಿಕ್ ಮಂಜು ಮಲ್ಲ ಸೊಗಸು. ಎದುರುಡ ಮಾಂತಿಯಲ್ಲ ಕುಲ್ದಿನಕಲ್ಲ ಒಂಜತ್ತು ಒಂಜಿ ರೀತಿಡು ದೇವಸ್ಥಾನದ ಸೇವೆ ಮಂತನಕಲೆ. ಅವು ಆಡಳಿತ ಮುಕ್ತೇಸರ್, ಕಾರ್ಯನಿರ್ವಹಣಾ ಸಮಿತಿ, ಜೀರ್ಣೋದ್ಧಾರ ಸಮಿತಿ ಇಂಚೆ ಬೇತೆ ಬೇತೆ ರೀತಿಡು ಈ ತುದಿರ್ದು ಆ ತುದಿ ಮುಟ್ಟ ತುಂಡಲ ಏರಾಂಡಲ ವರಿ ತೋಜುವೆ. ಅಂಚಾದ ಮಂಜುನಾಥ ಅಣ್ಣಗೊಂದು ದಾಲ ಬಂಗಾವೇರೆ ಸಾಧ್ಯ ಹೆಚ್ಚಿದೆ. ಮನ್ನ ಪುಗೇಲ್ ಕೊರ್ಪುನಕಲು ಮಂತೇರ್ಲ ಮೂಲಿಪ್ಪುನಕಲು ಮಂಜುನಾಥ ಅಣ್ಣನ ಅತಿ ಪ್ರಿಯ ಬಂದ ಲೆತ್ತು ದೋಲಿತ್ತನು. ಆಂಡ ಹಿರಿಯಾಕುಲು ಎರಡು ಪುದಾರಡು ಲೆತ್ತೇರು. ಒಂಜಿ ಕಡೆಟಿ ನೀಲಕಂಠ ಮನ್ಪುನ ಒಂಜಿ ಪುದಾರುಂಡು, ಕುಡೊಂಜಿ ಕಡೆಟಿ ಉಮಾಮಹೇಶ್ವರಿ, ನಾನೊಂಜಿ ನೀಲಕಂಠೆ. ಈ ಎರಡು ಪುದರ್ಲ ಶಿವನನ್ನೇ ಉದ್ದೇಶವಾದ ಉಂಡು. ಆಂಡ ಈ ಪುದರಡು ಒಂಜಿ ವಿಶೇಷತೆಲೆ ಉಂಡು. ದಾದ ಕೇಂಡ ಅಮ್ಮನ ಒಟ್ಟಿಗೆ ಅಪಯ ಒಳ್ಳೆಯರು. ಉಮಾಮಹೇಶ್ವರೇ ಪಂಡ ಅಮ್ಮನ ಒಟ್ಟಿಗೆ ಅಪಯ ಒಳ್ಳೆಯರು. ನಮನ ದಾಂಪತ್ಯ ಈ ಸಾಂಸಾರಿಕವಾಯಿನ ದಾಂಪತ್ಯ ಜೀವನ ಏನ ಟೆನ್ಷನ್ ಆದ ಬೊಕ್ಕ ಅಟೆನ್ಷನ್ ಕಳೆ ಒಂದು ಜೋಕುಲು ಓಲೋಲ್ ಪೋಪೇರು ಎಂದು ಮನ್ಪೇರು. ಒಂದು ಮಾತ ಲೋಕ ರೂಢಿ. ದೇವರಿಗೆ ಪುದರ್ ಮಲ್ಲ ಲಿಂಗ ಕಿನ್ಯ. ಈ ಕಿನ್ಯ ಲಿಂಗಡ ದೇವರ ಸಾನ್ನಿಧ್ಯ ಆತೇರ ಪನ್ಪುನ ಒಂಜಿ ಪುರಪುನ ತುಂಡ ಸುಮಾರು 50 ವರ್ಷದಿಂಚೆ ಒಂದು ಆ ಪಳೆಯುಳಿಕೆ ಬದಲಾವಣೆ ಒಂದು ಬರ್ತದೆ. ಈ ಕಾಲಡ್ ಒಂಜಿ ಬ್ರಹ್ಮಕಲಶ ಆಪುನಿ ಮಣ್ಣ ನಮ್ಮ ಸೌಭಾಗ್ಯ. ಬ್ರಹ್ಮಕಲಶ ತೂಪುನ ಒಂಜಿ ಯೋಗ ನಮಕ್ ತಿಕ್ಕೊಡು ಪನ್ಪೇರು ಶಾಸ್ತ್ರ. ದೇಗ ತಿಕ್ಕೊಡು ಒಂದು ಕೇಂಡ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರ, ನನೊಂಜಿ ದೇವರನ್ನು ದೃಢ ಮಂತದ್ದು ಕುಲ್ಲಪಾವನು. 16 ವರ್ಷಕ್ಕೆ ವರ ಈ ಒಂಜಿ ವ್ಯವಸ್ಥೆ ಬದಲಾವೊಂದು ಪೋಪುಂಡು. 16 ವರ್ಷದ ಉದ್ದೇಶದಾದ ಮಲ್ತ ದೇವರೊಂದು ಕೇಂಡ ಪ್ರಾಜ್ಞೆಯರು ಒಂಜಿ ಗ್ರಹ ಆ 16 ವರ್ಷ 16 ರಾಶಿ ಸುತ್ತು ಬರ್ತದೆ. ಮೇಷಾದಿ ಮೀನ ಪರ್ಯಂತ ಒಂಜಿ ವ್ಯವಸ್ಥೆ ಮುಗಿನಂದಾಂಡಾಡೆ 16 ವರ್ಷ ಮುಗಿನಂದು ಅರ್ಥ. ಈ ರೀತಿ ಆ ದ್ವಾದಶ ರಾಶಿಡ್ ಸಂಚಯನಾಪನ ರವಿನ ಸ್ವರೂಪನ್ ಪತ್ತೊಂದು ಒಂಜಿ ವರ್ಷಕ್ಕೆ ಬದಲಾವಣೆ ಅಂಡ ಅಂಚೆನೆ ಬೇತೆ ಬೇತೆ ಗ್ರಹಕ್ಲೇನ ಚಲನೆ ಅಂತುಂಡ 16 ವರ್ಷಕ್ಕೊರ ಬದಲಾವಣೆ ಆಪುಂಡು, 27 ನಕ್ಷತ್ರ ಪರಿವರ್ತನೆ ಆಪುಂಡು. ನೀನು ಮಂತ ಬಹಳ ಯೋಚನೆ ಮಲ್ತದ್ದು ನಮಕ್ ಹಿರಿಯಾಕಲು.
ನಮಕ್ ತೂಲೆ ಸುಮಾರು ನಮನ ಆಯುಸ್ಸು ಅಧಿಪ ವರ್ಷ ಆಸ್ಪಾಸಿಗೆ ನಮ್ಮ ಸೇರಿಯಾಡ ಈ ದೇಹದ ಕೆಲವೊಂಜಿ ಅಂಗಲ್ ಕೆಲಸ ಮಲ್ಪುನ ಉಂತಾಯರ ಶುರು ಮಲ್ಪುವ. ಅವೇ ನಮ್ಮ ಅಧಿಪ ವರ್ಷದ ಈ ದೇಹನ ಗಟ್ಟಿ ಇತ್ತೆ ಐಕ್ಲ ವ್ಯವಸ್ಥೆಯಲ್ಲಿ ಉಂಡವು ತೆಳುವಾವಡ ಅಂದದ ಆದ ಮಲ್ಪುಡ ಪನ್ಪುನೆಲ್ಲ ಇತ್ತೆದ ಸೈನ್ಸ್ ಪನ್ಪುಂಡು. ಅರ್ಥಾತ್ ಆಧ್ಯಾತ್ಮ ದುಮ್ಮೆ ಪಂತೆ ಕಾಲೆ ಲಕ್ಕದ ಬಂತೆ ಸೂರ್ಯನ ಕಿರಣಗ ಮೈಯೊಡ್ಡುಲೆ, ಬಯ್ಯಾನಗ ಬಯ್ಯನಲ ಬಯ್ಯಗಾನಗಲ ಸೂರ್ಯನ ಕಿರಣಗ ಮೈಯೊಡ್ಡುಲೆ, ಡಿ ವಿಟಮಿನ್ ತಿಕ್ಕೊಂಡು ಆ ಬ್ಲಡ್ನ ಎಡ್ಡೆ ಆರೋಗ್ಯವಾದ ದೀಪುಣು ಬಂದು ನಮ್ಮ ಹಿರಿಯಾಕಲು ದುಂಬುಡೆ ಪಂತೆ. ಇನಿಕ್ಲ ಬ್ರಹ್ಮಕಲಶ ಮಲ್ತದ ದೇವರನ್ನು ಪ್ರತಿಷ್ಠೆ ಮಂತಿ ಬೊಕ್ಕ ಸೂರ್ಯನ ಕಿರಣನ ಅರ್ಥಾತ್ ಸೂರ್ಯನ ರಶ್ಮಿನ ದೇವರಿಗೆ ಸ್ಪರ್ಶ ಮಲ್ಪನ ಒಂಜಿ ದರ್ಪಣ ಕ್ರಿಯೆ ಉಂಡು. ಕೆಲವು ಜಾಗೆಲೆಡ್ ಬ್ರಹ್ಮಕಲಶ ಮಲ್ತದ ದೇವರನ್ನ ಎದುರುಡು ದರ್ಪಣ ಪತ್ತಂಡ ಆ ದರ್ಪಣ ಪುಡ ಉಂಡು ಪನ್ಪುನ ಶಾಸ್ತ್ರಲ ಉಂಡು. ನಮ್ಮ ಉತ್ತರಕ್ಕೆ ಪೋಂಡ ಈ ಸಂಕಲ್ಪಲ ಉಂಡು. ಪಂಡ ದೇವರ ಉಳ್ಳೇರ ಇಜ್ಜ ಪನ್ಪುನ ಸೂತ್ರ ಎಲ್ಲ ನಾಡ್ದು ಕೊರ್ಪುನಂಚಿತ್ತು ನಮಗೆ ವಿಶೇಷವಾಯಿನ ಆಧ್ಯಾತ್ಮ ವಿಜ್ಞಾನ ನಮನ ನಮನ ನಡುಟು ಉಂಡು. ನೀಲಕಂಠ ದೇವರನ ಸ್ವರೂಪ ಐಕ್ ಬಹಳ ವಿಶ್ಲೇಷಣೆ ಉಂಡು. ದೇವರ ಮಂತಿರ್ಲ ಎಡ್ಡೇನು ಗೆತ್ತೊನ್ ಮೇರಿಗೆ ಹಾಳು ಏರೆಗ್ಲ ಬುಡ್ಚಿ ಹಾಳನ್ನು ಏರೆ ಕೊರ್ಪುನಿ ಬಂದು ಜಿಜ್ಞಾಸೆ ಬಂದಾಗ ಅವು ಈಶ್ವರನೇ ಐಕ್ ಅರುಹೇ ಪಂಡದ ಅನಗ ನನ್ನ ದಾದ ವಿಷನ್ ಪರಡು ವಿಷನ್ ಪರಿಯರು ಯಜಮಾನ್ದಿಗೆ ಒಂದು ಗೊತ್ತಾಂಡು ಯಜಮಾನ್ದಿ ತಕ್ಷಣ ಹೋದ ಕಂಟೆಲ್ಲ ಒತ್ತದ ಪತ್ತಿಯರಿಗೆ. ಈ ದಾಂಪತ್ಯ ಜೀವನದ ಯಜಮಾನಿ ಬೊಕ್ಕ ಯಜಮಾಂತಿ ಪನ್ಪುನ ಈ ಒಂಜಿ ಸಂಬಂಧಲು ಬಹಳವಾದ ಸಾಂಸಾರಿಕ ಜೀವನದ ವ್ಯವಸ್ಥೆಯನ್ನು ಅನೂಚಾನೂಚಾನವಾದ ನಡಪ ಒಂದು ಪೋಯರೆಗೆ ಮಲ್ಲ ನಿದರ್ಶನ ಪಾರ್ವತಿ ಬೊಕ್ಕ ಪರಮೇಶ್ವರ ದೇವರು ಜಗಳಗಂಟಿ ಸಂಸಾರದ ಒಂಜಿ ರೂಪನ್ ಕೊರ್ಪುನ ದೇವರು ಆತೇ ಪ್ರೀತಿ ಬತ್ತನ ಒಂಜಿ ದೇವರು ಅಂಚಿತ್ತಿನ ದೇವರಿಗೆ ಬ್ರಹ್ಮಕಲಶ ಮಲ್ಪುನ್ ಪಂಡ ಬಹುಶಃ ಮಂಜುನಾಥ ಅಣ್ಣನ ಒಂದು ಜೀವನದ ಒಂದು ಮಲ್ಲ ಭಾಗ್ಯ. ಅಮ್ಮ ಆ ಪುದಾರ್ ದೀತಿಲ್ಲ ಈಶ್ವರ ಪೂರಕವಾದ ದೀತೇರು ಮಂಜುನಾಥಿ ಎಂದು ಪಂಡ ಮಂಜಿದ ಲೆಕ್ಕ ಏಪದುಂಡಲ ಆರ್ ಪಂದ್ರೆ ಉಂಡು ಸ್ವಾಮಿಲೇ ನನದಾದ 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 ಆರ್ ಕೂಡ ಎಂಗಳ ಬಂದ್ಕೊಂಡು ಈರ್ದಾನ ಇಂಚೇನ ಮನೆ ಪಂದೆ ಗುಲ್ಲುನು ಈರ್ದಾಲ ಮಲ್ಪೂಜಾರ ಅಂದ ಮಡಕೇನು ಬೇರು ಅಪ್ಪನೇ ನಮ್ಮ ಆರಡ ಬಂದ್ಕೊಂಡು ಇನ್ನು ಮಾತ ಒಂಜಿ ದೈವದತ್ತ ಬಾಯಿನ ಯೋಗ ದೇವೇರ್ ನಮಕ್ ದಾದ ಮಲ್ಪಾವುಡು ಪನ್ಪುನ ಸಂಕಲ್ಪ ಭಗವಂತದ ಉಂಡು. ಭಗವಂತೆ ಎಂಚ ಮಲ್ಪಾವೇರ ವಾರಿಗೆ ಬಿಡ್ತನ ಪಂಡಿತ ನಮ ಪೋಯಡ ನಮ್ಮ ಭಾರ ಕಮ್ಮಿ ಆಪು ನಿಜ ನಮಕ್ ಟೆನ್ಷನ್ ಪೋಪು ಟೆನ್ಷನ್ ಜಾಸ್ತಿ ಆಪು ಜೀವನ ನಡಪಾರ ಕಷ್ಟ ಆಪು ಐನ ನಡಪಾರ ಕಾಪುಜಿ ಅಂಚಾದ ನಮಕ್ ಟೆನ್ಷನ್ ಕಮ್ಮಿ ಆವಡು. ಹಾರ್ಟ್ದ ಸನ್ನಿವೇಶ ಬಂದಾಗಲ್ಲ ಮಂಜುನಾಥಣ್ಣ ಇಂಚೇನೆ ಉಲ್ಲೇರು ಇತ್ತೆಲ್ಲ ಮಂಜುನಾಥಣ್ಣ ಇಂಚೇನೆ ಉಲ್ಲೇರು ಪಾತಿರು ಜೇರ್ದ ಪಂಡ ಉಗ್ಗರ್ದು ಬರ್ಪು ಪಂಡ ಒಂಜಿ ದೇವರನ್ನ ಕೆಲಸ ಕೈ ಪಾಡ್ತೀನಿ ಪಂಡ ಸಾಮಾನ್ಯ ಕೆಲಸ ಆಗ್ತದೆ. ಇತ್ತೆ ಸುಮಾರು 4-5 ಕೋಟಿದ ವಿಷಯನ ಚಿಂತನೆ ಮಾಡಿದ್ದೀರಿ. ನಮಕ್ ಮಾತ ಒಂದು ಮಲ್ಲ ವಿಷಯ ಅತ್ತು. ನಿಕಲು ಕಾಪುದಮ್ಮನ ಬ್ರಹ್ಮಕಲಶ ತೂತಾರು ಸುಮಾರು 36 ಕೋಟಿ ಒಂಜಿ ಭಾಗ ಅಂಡ ನನ್ನ 40 ಕೋಟಿ ಕುಡೊಂಜಿ ಭಾಗ, ಕುಡ 30 ಕೋಟಿ ಕುಡೊಂಜಿ ಭಾಗ, ನನ್ನ 100 ಕೋಟಿ ಒಲ್ತು ಬೈದನೆಂದು ಗೊತ್ತಿಜ್ಜಿ. ಪಂಡ ನಮನಕಲ ತಾಕತ್ತು ದಾದ ಬನ್ಪು ನಾವು ಆ ಬ್ರಹ್ಮಕಲಶ ಕೆಲವಾರು ಬ್ರಹ್ಮಕಲಶಲೇಡೆ ಒಂದು ಸಾಬೀತಾತನು ತಾಕತ್ತು ದಾದ ಅಂತ ಪಂಡ ಪೋಂಡು ಕುಡವರೆಯನ್ನು ಒಂದು ಪಳೆಯುಳಿಕೆ ಮಡಿಯೊಂದು ಮಡಿಯೊಂದು ಕುಡವರ ಹೊಸ ನೀರು ಬಂದಾಗ ಪರಿವರ್ತನೆ ಅಪುಣೆ ಅಂಚ ಈ ರೀತಿನ ಮಾತ ಬಂಜಿ ದಿವ್ಯವಾಯಿನ ಅನುಭವ ಈ ದೇಶದ ಒಳೈಡು ಉಂಡು. ಅಂಚ ಅದು ಒಂದು ಭಾರತ ಭಾವ ರಾಗ ತಾಳ ಅನ್ಪುನ ಒಂಜಿ ವಿಶಿಷ್ಟವಾಯಿನ ಸೊಗಸುದ ದೇಶಡ್ ದೇವೆರ್ ಪನ್ಪುನ ಒಂಜಿ ಮಲ್ಲ ಸೊತ್ತು ಇಪ್ಪುನ ಈ ಒಂಜಿ ದೇಶಡ್ ನಮ್ಮ ಒಂಜಿ ಅದ್ಯಪಾಡಿದ ಈ ಒಂಜಿ ದೈವಂಗಳ ಗುಡ್ಡೆ ಪುದರ್ಲ ತುಲೆ ದೈವಲ ನೆಲೆಯಾತಿನ ಒಂಜಿ ಅಂಗಳ, ಆ ಅಂಗಡಾಡಿ ದೇವರನ್ನು ಕುಲಾಪಾದಿನಿ ದೈವಲ ಮಾತ ಪಿದೆ ಉಂಟೊಂದು ದೇವರನ್ನ ಸೊಬಗನ್ನು ತೂಪುನಿ ಉನೇನು ಮಾತ ಒಂಜಿ ಸ್ಥಿತಿ ತೂನಾಗ ಬಹಳ ಅದ್ಭುತವಾಯಿನ ಒಂಜಿ ಕ್ಷೇತ್ರ. ಎಂಕುಲು ಬರ್ಪುನಿ ಮುಳುವಂತೆ ಪಿರವುಡು ಬರ್ಪುನಿ ಈ ವ್ಯವಸ್ಥೆಯಲ್ಲೇನು ಪೂರ ಮಲ್ಪೆರೆ ಜಾಗ ಇಜ್ಜಿಂದ ಅಂಡಲ ದೇವರಿಗೆ ಒಂದು ಸಾನ್ನಿಧ್ಯ ಬೋರ್ಡ್ ಬಂದು ನಾ ಹಿರಿಯಾಕಲ್ನ ಒಂಜಿ ಚಿಂತನೆ ಉಂಟು ತೂಲೆ ದೇವರಿಗೆ ಬೋರ್ಡು ಸಾನ್ನಿಧ್ಯ ಅವಿನ ಎಂಕುಲು ಪೊರ್ಲುಡ್ ನಡಪಾವಡು ಎಂಚ ದೇವರ ಎಂಕಲ ಕೈಟ್ ಮಲ್ಪುವೇರ್ ಮಾಡದು ಗೊತ್ತಿದ್ದಿ ಅಂಡ ದೇವರ ಪೊರ್ಲು ಮಲ್ಪುವೇರ್ ಮನ್ಪುನ ಒಂಜಿ ದೃಢ ಸಂಕಲ್ಪನ ಪತೊಂದು ಈತ ವರ್ಷ ಕಾಲ ಈ ದೇವಸ್ಥಾನನ ಪೊರ್ಲು ಮಲ್ತದ್ದು ಪೊರ್ಲು ಮಲ್ತದ್ದು ಕೊಡವರ ಪೊರ್ಲು ಮಲ್ಪೆರೆ ಪಿದರ್ದಿನ ನಮಕ್ ಮಾತ ಆ ಉಮಾಮಹೇಶ್ವರ ನೀಲಕಂಠ ದೇವರು ಪರಿಪೂರ್ಣವಾಯಿನ ಅನುಗ್ರಹನ ನಮಕ್ ಮಾತ ಕೊರಡು. ಈ ಬ್ರಹ್ಮಕಲಶಡ್ ಭಾಗ್ಯಾಪುನಿತ ಒಟ್ಟಿಗೆ ನಮಡ ಇಪ್ಪುನ ಒಂದು ಸ್ವಲ್ಪ ಸಂಪತ್ತಿನ ದೇವರಿಗೆ ವಿನಿಯೋಗ ಮಲ್ತದೆ ಐತ ಪುಣ್ಯಲ್ಲ ನಮ್ಮ ಪಡೆವನ್ನ ಒಂಜಿ ಯೋಗ ನಮಕ್ ಮಂತೆರೆಗಳ ಆ ಉಮಾಮಹೇಶ್ವರ ನೀಲಕಂಠ ದೇವರ ಅನುಗ್ರಹಿತದು ಕೊರಡು. ವ್ಯವಹಾರ ಬಂದುನ ಒಂಜಿ ಬಿಸ್ನೆಸ್ ವ್ಯವಸ್ಥೆ ಇಪ್ಪುನ ನಮಕ್ ಆ ಬಿಸ್ನೆಸ್ ಎಡ್ಡೆ ಪೊಂಡ ಹೆಚ್ಚ ಕೊರ್ರೆಗೆ ಅವಕಾಶ ಲಾಪುಂಡು. ಉಂದೇನು ಮಾತ ದೇವರು ನಮಕ್ ಅನುಗ್ರಹಿತದು ಕೊರಡು. ದಯಪಂಡ ನೀಲಕಂಠ ದೇವರು ಅರ್ಥಾತ್ ಉಮಾಮಹೇಶ್ವರ ದೇವರ ನಮ್ಮ ತುಯ್ಯಡ ಅರೆಗೆ ದಾದಲ ಬರ್ಚಿ ಆರ್ ಚರ್ಮಾಂಬರ ಗಜ ಚರ್ಮಾಂಬರದರ ಸ್ಮಶಾನವಾಸಿ ಆರ್ ಉಪ್ಪುನು ಮಂದ ಮಸಾನಾಡು ಅಂಚಿತ್ತಿನ ಭಗವಂತಗ ದಾಲ ಅಗತ್ಯ ಇಜ್ಜಿ ನಿರಾಡಂಬರಿ ಆ ಲಿಂಗ ತುಲೆ ಐತೆ ದಾದಲ ಇಜ್ಜಿ ನಿರಾಡಂಬರ ಇಂಚಿತ್ತಿನ ಭಗವಂತಗ ನಮ್ಮ ಪೊರ್ಲು ಮಲ್ಪೆರೆ ಬಿದ್ದನ್ನು ಮಣ್ಣ ನಮ ನೈಜವಾದ ಭಾಗ್ಯವಂತೇರು. ಅಂಚಿತ್ತಿನ ಒಂಜಿ ಭಾಗ್ಯ ನಮಕ್ ಸಿಕ್ಕದದು ಈ ಬದುಕಡು. ಮಾರ್ಚ್ ಆಪುನ ಸುಮಾರು 15 20 ತಾರೀಕು ಮುಟ್ಟ ಒಂಜಿ ದಿನಲ ನಿಶ್ಚಯ ಆತಂಡು. ಆ ನಿಶ್ಚಯ ಆತಿನ ದಿನತ ಉಲೈಡ್ ಪೊರ್ಲಗಂಟದ ಕೆಲಸಲ್ ಮಾತ ಕೂಡ್ದು ಬತ್ತದ ಆ ಉಮಾಮಹೇಶ್ವರ ನೀಲಕಂಠ ದೇವರು ಸರ್ವಾಂಗೀಣ ಸುಂದರವಾದ ಒಂಜಿ ಪೊರ್ಲಕಂಠದ ಬ್ರಹ್ಮಕಲಶನ ನಮ್ಮ ಮಾಂತಿರ್ನಲ ಕೈಟ್ ಮಂಜುನಾಥಣ್ಣನ ಎದುರ್ದಿದ್ದು ಅವು ಆವಾಡು ಒಂದು ಎಡ್ಡೆಪ್ಪನು ಬಯಸೊಂದು ಈ ಕಾರ್ಯ ದೇವರನ ಪೂರ್ಣಾನುಗ್ರಹ ಉಪ್ಪಡು. ಗ್ರಾಮ ದೇವರು ಗ್ರಾಮ ದೈವಲು ಉಳ್ಳಾಲ್ದಿ ಮುಗಲು ಮಾತ ಎಡ್ಡೆಪ್ಪು ಇದು ಕಾಪಾಡಡು ಬಂದು ನಿಗ್ಲೆ ಕುಡವರ ಎಡ್ಡೆಪ್ಪನು ಬಯಸೊಂದು ವೇದಿಕೆ ರೀತಿಯ ಮಂತ ಅಡ್ಯ ಮಹನೀಯರಿಗೆ ಭಗವಂತನ ಅನುಗ್ರಹನ ಪ್ರಾರ್ಥನೆ ಮಲ್ತೊಂದು ಕುಡವರ ಎಡ್ಡೆಪ್ಪನು ಬಯಸೊಂದು ವಿರಮಿಸಾವ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣ.
ಮಂಗಳೂರು ನಗರ ಉತ್ತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಹುಶಃ ಲೆಕ್ಕ ಮಾಡಿದರೆ ರೆಕಾರ್ಡ್ ಆಗ್ತದಂತ ಸಾಧಾರಣ 25 ಬ್ರಹ್ಮಕಲಶ ಒಂದು ವರ್ಷದಲ್ಲಿ ಆಗ್ತಾ ಇದೆ. ಮೊದಲ ಬ್ರಹ್ಮಕಲಶ ಯಾರು ಸಹ ಇಲ್ಲ, ದೇವರಿಗೆ ಯಾರ ಹತ್ರ ಏನು ಮಾಡಿಸ್ಬೇಕು ಅದನ್ನು ಮಾಡಿಸೇ ಮಾಡ್ತಾರೆ. ನಾವು ಮಾತ್ರ ನಿಮಿತ್ತ ಮಾತ್ರ. ಅದು ನಮ್ಮ ಮನಸ್ಸಿನಲ್ಲಿ ಯಾವಾಗ ಹೋಗ್ತದೆ, ನನ್ನಿಂದ ಏನಾದರೂ ಆಗ್ತದೆ ಅನ್ನೋದಿದ್ರೆ ಅದರಷ್ಟು ದೊಡ್ಡ ಸುಳ್ಳು ಮಾತು ಮತ್ತೊಂದಿಲ್ಲ. ಬಹುಶಃ ಎಲ್ಲ ಕಡೆ ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ, ಬ್ರಹ್ಮಕಲಶ ಆಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಎಲ್ಲೋ ಒಂದು ಕಡೆ ಸನಾತನ ಧರ್ಮದ ಪುನರುತ್ಥಾನ ಅದರಷ್ಟಿಗೆ ಆಗುವಂಥ ಸುಸಂದರ್ಭದಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗ್ತಿದ್ದೇವೆ ಅನ್ನುವುದೇ ನಮ್ಮ ಈ ಸಮಯದಲ್ಲಿ ನಾವು ಹುಟ್ಟಿ ನಾವು ಜೀವಂತವಾಗಿ ಇದನ್ನೆಲ್ಲ ನೋಡುವಂಥ ಭಾಗ್ಯ ಸಿಕ್ಕಿದೆ, ನಮ್ಮೆಲ್ಲರ ಪುಣ್ಯ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ ಇದ್ದೇವೆ. ಬಹುಶಃ ಶಾಸಕನಾಗಿ, ಈ ಕಾರ್ಯಕ್ರಮದ ಅಧ್ಯಕ್ಷನಾಗಿ, ಬಹುಶಃ ನಾವು ಹೆಚ್ಚಾಗಿ ಏನಾಗ್ತಂದ್ರೆ ರಾಜಕೀಯ ವ್ಯಕ್ತಿಗಳ ಹತ್ರ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ, ಏನೋ ಅಂತಂದ್ರೆ ಅನೌನ್ಸ್ ಮಾಡಿ, ಅಷ್ಟು ಲಕ್ಷ ಇಷ್ಟು ಲಕ್ಷ ಅನೌನ್ಸ್ ಮಾಡಿ ಅನ್ನುವಂಥ ಒಂದು ಮನಸ್ಥಿತಿ ಇರ್ತದೆ. ನನಗೆ ಗೊತ್ತಿಲ್ಲ, ಇಲ್ಲಿಯ ಎಂಡೋಮೆಂಟಿಗೆ ಸಂಬಂಧಪಟ್ಟಂಥ ವಿಷಯ ಆದರೆ ಸರ್ಕಾರದಿಂದ ಬರುವಂಥ, ಸರ್ಕಾರ ಇಲ್ಲದ್ರೆ MLA funds ಅಂತ ಬೇರೆ ಬರ್ತದೆ, ಅದರಿಂದ ಖಂಡಿತ ನಾನು ಮಾಡಿ ಕೊಟ್ಟೇ ಕೊಡ್ತೇನೆ. ಒಂದು ವೇಳೆ ಅದು ಆಗದಿದ್ದರೆ, ಆ ರೀತಿ ಏನಾದರೂ ಕಾನೂನಿನ ಅಡೆತಡೆ ಇದ್ದರೆ ಬೇರೆ ರೀತಿಯ ಕೆಲಸಗಳಿಗೆ ಅವಕಾಶ ಇದ್ದೇ ಇರ್ತದೆ. ಇಲ್ಲಿ ಬರುವಂಥ ನಿಮ್ಮ ಪಾರ್ಕಿಂಗ್ ಇರ್ಬೋದು, ಬೇರೆ ಬೇರೆ ವಿಷಯಗಳು ಸಹ ಇರ್ಬೋದು. ಖಂಡಿತ ನಾನು ಅದನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೇನೆ. ವೈಯಕ್ತಿಕವಾಗಿ ನಾನು ಹೇಗೂ ಸಹ ಮಂಜುನಾಥನೊಟ್ಟಿಗೆ ನಾವೆಲ್ಲರೂ ಸಹ ಇದ್ದೇವೆ. ಮತ್ತೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಸಹ ಬಂದಿದ್ರಿ. ಮಂಜುನಾಥಣ್ಣ ಬಹುಶಃ ಎಲ್ಲರಿಗೂ ಸಹ ಫೋನ್ ಮಾಡಿ ನೆನಪು ಮಾಡಿದ್ದಾರೆ. ನಾನು ಇಷ್ಟ ತನಕ ಈ ವರ್ಷದ ಬ್ರಹ್ಮಕಲಶ ಮಾತ್ರ ಅಲ್ಲ, ಇಷ್ಟ ತನಕ ನಾನು ಶಾಸಕನಾದ ನಂತರ ಎಷ್ಟು ಬ್ರಹ್ಮಕಲಶಗಳನ್ನು ನೋಡಿದ್ದೀನಿ, ಅದರಲ್ಲಿ 70% 70% ಮಂಜುನಾಥಣ್ಣ ಅದರಲ್ಲಿ ಭಾಗಿಯಾಗಿದ್ದೇ ಇದ್ದಾರೆ. 100% ಆಗಿ ಅವರು ಭಾಗಿಯಾಗಿದ್ದಾರೆ. ಎಲ್ಲ ದೇವಸ್ಥಾನದ ಪರವಾಗಿ ಅವರು ಹೋಗಿ ಫಂಡ್ ಕಲೆಕ್ಟ್ ಮಾಡೋದು, ಅದರ ಪರವಾಗಿ ಮಾತಾಡೋದು, ಅದರಿಂದ ಹೋಗೋದು, ಒಂದು ಸ್ವಂತ ತನ್ನ ಮನೆಯ ದೇವಸ್ಥಾನದ ಹಾಗೆ ಅವ್ರಿಗೆ ಬೇರೆ ಯಾವುದೇ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಆಗುವಂಥ ಸಂದರ್ಭದಲ್ಲಿ ಅವರ ಬಿಹೇವಿಯರ್ ಆಗಿರ್ತದೆ. ಇವರು ಈಗ ಅವರೇ ಒಂದು ಮುಂದೆ ನಿಂತ್ಕೊಂಡು ಒಂದು ದೇವಸ್ಥಾನವನ್ನು ಅಷ್ಟಬಂಧ ಬ್ರಹ್ಮಕಲಶವನ್ನು ಮಾಡಬೇಕು, ಒಂದು ಒಳ್ಳೆಯ ರೀತಿ ಅಭಿವೃದ್ಧಿ ಆಗಬೇಕು ಅನ್ನೋ ಮನಸ್ಸಿನಲ್ಲಿ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಖಂಡಿತ ಅವರಿಗೆ ಕಷ್ಟ ಸಾಧ್ಯ ಕೆಲಸವಲ್ಲ. ಅಂದರೆ ನಿಮ್ಮ ಅಭಿಮಾನಿಗಳಷ್ಟು ಜನ ಇದ್ದಾರೆ. ಖಂಡಿತ ನೀವು ಎಲ್ಲರ ಹತ್ರ ಒಂದೊಂದು 1 ಲಕ್ಷ ಕೊಡುವಂಥ 50 ಜನ, 50,000 ಕೊಡುವಂಥ 100 ಜನ, 25,000 ಕೊಡುವಂಥ 400 ಜನ ಇಟ್ಟರೆ ಅಲ್ಲಿಗೆ ಒಂದು 2 ಕೋಟಿಯನ್ನು ದಾಟಲಿಕ್ಕೆ ಆಗ್ತದೆ. ದೊಡ್ಡ ವಿಷಯ ಅಲ್ಲ, ಆದರೂ ಸಹ ಅದ್ರಿಗಿಂತ ಸಹ ದೊಡ್ಡ ಹಣ ಕೊಡುವಂಥವ್ರು ಖಂಡಿತ ಇದ್ದೇ ಇದ್ದಾರೆ. ಎಲ್ಲ ಸಹ ಹೇಳಿದರು, ನಾವು ಅಷ್ಟಬಂಧ ಬ್ರಹ್ಮಕಲಶ ಆಗಮಶಾಸ್ತ್ರದ ಮೂಲಕ ಮಾಡುವ ಮೂಲಕ ಒಂದು ಶಕ್ತಿಯನ್ನು ಅಲ್ಲಿ ತುಂಬಿಡ್ತೇವೆ. ನಮ್ಮ ದೇವಸ್ಥಾನಗಳ ಕಟ್ಟಿದಂಥ ವ್ಯವಸ್ಥೆ ಹೇಗಿರ್ತದೆ ಅಂತಂದ್ರೆ, ನಮಗೆ ಒಳಗೆ ಬಂದಾಗ ಉತ್ತರ ಭಾರತದಲ್ಲಿ ಆ ರೀತಿ ವ್ಯವಸ್ಥೆ ಇರುವುದಿಲ್ಲ, ಕೂತ್ಕೊಳ್ಳಿಕ್ಕೆ ಅವಕಾಶ ಇರುವುದಿಲ್ಲ ಹೆಚ್ಚಾಗಿ. ಇಲ್ಲಿ ಒಂದು ಬಂದು ದೇವಸ್ಥಾನದ ಸುತ್ತುವರಿದ ನಂತರ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇರ್ತದೆ. ಒಂದು ರೀತಿಯ ವೈಜ್ಞಾನಿಕವಾಗಿ ಯೋಚನೆ ಮಾಡಿದರೆ ಅದಕ್ಕೆ ಬೇರೆ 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 ಮಜಲುಗಳಲ್ಲಿ ಅದಕ್ಕೆ ಉತ್ತರ ಸಿಗ್ತದೆ. ಅಷ್ಟಬಂಧದಲ್ಲಿ ಬ್ರಹ್ಮಕಲಶ ಆದಂಥ ಸಂದರ್ಭದಲ್ಲಿ ಯಾವ ರೀತಿಯ ವ್ಯವಸ್ಥೆ ಇರ್ತದೆ, ಆ ವ್ಯಕ್ತಿ ದೇವಸ್ಥಾನದಲ್ಲಿ ಬಂದ ನಂತರ ಸುತ್ತುವರೆದ ನಂತರ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ವ್ಯವಸ್ಥೆ ನಮ್ಮ ದೇವಸ್ಥಾನಗಳಲ್ಲಿ ಇದೆ. ಒಂದು ರೀತಿಯ ರೀಚಾರ್ಜ್ ಸೆಂಟರ್ ಅಂತ ಹೇಳ್ತಾರೆ. ಒಂದು ರೀತಿಯ ನಮ್ಮ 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 ಬೇಡಿಕೆಗಳನ್ನು, ನಮ್ಮ ಮನಸ್ಸಲ್ಲಿರುವಂಥ ವಿಷಯಗಳನ್ನು ತೋಡ್ಕೊಂಡಾಗ, ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡಾಗ ಅಲ್ಲಿ ನಮ್ಮ ಜೀವನಕ್ಕೆ ಏನು ಬೇಕೋ, ಒಂದು ಎನರ್ಜಿ ಏನು ಬೇಕೋ ಅದು ರೀಚಾರ್ಜ್ ಆಗುವಂಥ ವ್ಯವಸ್ಥೆ ಈ ರೀತಿಯ ದೇವಸ್ಥಾನಗಳು ಆಗ್ತದೆ. 12 ವರ್ಷ ಆದ ನಂತರ ಸ್ವಾಮೀಜಿಯವರು ಹೇಳಿದ ಹಾಗೆ ಈ ಬ್ರಹ್ಮಕಲಶ ಅಷ್ಟಬಂಧ ಮಾಡಿದಂಥ ಏನು ಶಕ್ತಿಯನ್ನು ಕೊಟ್ಟಿರ್ತೇವೆ ಅದು ಕ್ಷೀಣಿಸ್ತಾ ಬರ್ತದೆ. 12 ವರ್ಷಗಳಾದ ನಂತರ ಪುನಃ ನಾವು ಅದಕ್ಕೆ ಶಕ್ತಿ ತುಂಬಿಸಬೇಕಾದಂಥ ಕೆಲಸ. ಅದಾದ ನಂತರ ಯಾರು ಭಕ್ತಾದಿಗಳ ದೇವಸ್ಥಾನಕ್ಕೆ ಬರ್ತಾರೆ ಅವರ ಇಷ್ಟಾಭಿಲಾಷೆಗಳೆಲ್ಲ ಈಡೇರಿಸುವಂಥ ಕೆಲಸ ಆಗ್ತದೆ ಅನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಪ್ರಶ್ನಾ ಚಿಂತನೆಗಳ ಮೂಲಕ ಈ ಸಮಯದಲ್ಲಿ ಮಾಡಬೇಕು, ಇಷ್ಟು ದಿನದೊಳಗೆ ಮಾಡಬೇಕೆನ್ನುವುದು ಸಹ ಗೋಚರವಾಗಿದೆ. ಅದರ ಮೂಲಕ ನಾವು ಮುಂದೆ ಹೆಜ್ಜೆ ಹಾಕ್ತಾ ಇದ್ದೇವೆ. ಬ್ರಹ್ಮಕಲಶದಲ್ಲಿ ಮತ್ತು ಜೀರ್ಣೋದ್ಧಾರ ಮತ್ತು ಮುಖ್ಯವಾಗಿ ಇಲ್ಲಿ ಏನು ಯಾವ ಕಾರ್ಯಕ್ರಮ ಆಗ್ತಾ ಇದೆ, ಸ್ವಲ್ಪ ಕಷ್ಟದಲ್ಲಿದ್ದವರು ಬಂದಾಗ ಇಲ್ಲಿ ಮದುವೆ ಬೇರೆ ಸಮಾರಂಭಗಳನ್ನು ಮಾಡಿದರೆ ಖಂಡಿತ ಫ್ರೀಯಾಗಿ ಇಲ್ಲಿ ವ್ಯವಸ್ಥೆ ಮಾಡುವಂಥ ಕೆಲಸ ಎಲ್ಲದು ಕಂಪ್ಲೀಟಾಗಿ ಫ್ರೀಯಾಗಿ ಧ್ವನಿವರ್ಧಕದಿಂದ ಏನೆಲ್ಲ ವ್ಯವಸ್ಥೆ ಇಲ್ಲಿದೆ ಅದನ್ನು ಒಂದು ಯಾರಿಗೆ ಅಗತ್ಯ ಉಂಟ ಅವರಿಗೆ ಫ್ರೀಯಾಗಿ ಕೊಡುವಂಥ ಆ ಘನ ಕಾರ್ಯವನ್ನು ಸಹ ಈ ದೇವಸ್ಥಾನದಲ್ಲಿ ಆಗ್ತಾ ಇದೆ. ಹಾಗಾಗಿ ಮುಂದೆ ಸಹ ಇದರ ಜೀರ್ಣೋದ್ಧಾರ ಆದಂಥ ಸಂದರ್ಭದಲ್ಲಿ, ಈ ರೀತಿಯ ಡೆವಲಪ್ಮೆಂಟ್ ಆದಂಥ ಸಂದರ್ಭದಲ್ಲಿ ಇಲ್ಲಿ ಬರುವಂಥ ಯಾರು ಬಡ ಕುಟುಂಬಗಳಿದ್ದರೆ, ಬೇರೆ ಸಮಸ್ಯೆ ಇರುವಂಥ ಕುಟುಂಬಗಳಿದ್ದರೆ ಅವ್ರಿಗೆ ಸಹ ಒಂದು ಅವ್ರಿಗೆ ಸಮಸ್ಯೆಗೆ ಪರಿಹಾರ ಮಾಡುವಂಥ ಅದು ಮುಫ್ತಾಗಿ ಕೊಡುವಂಥ ವ್ಯವಸ್ಥೆ ಇಲ್ಲಿಂದ ಆಗಲಿಕ್ಕಿದೆ. ನಾವೆಲ್ಲರೂ ಸಹ ಸೇರಿ ಈ ಒಂದು ಬ್ರಹ್ಮಕಲಶದಲ್ಲಿ ತೊಡಗಿಸಿಕೊಂಡು ಮಂಜುನಾಥ್ ಬಣ್ಣನ ಒಂದು ಕನಸು ಏನಿದೆ ಅದನ್ನು ನನಸು ಮಾಡುವಂಥ ಅವರೊಂದಿಗೆ ನಾವೆಲ್ಲರೂ ಸಹ ಹೆಜ್ಜೆ ಇಡುವ ಅನ್ನುವಂಥ ಮಾತೊಂದಿಗೆ ನನ್ನ ಮಾತನ್ನು ಮುಕ್ತ ಇದ್ದೇನೆ. ಭಾರತ್ ಮಾತಾ ಕಿ ಜೈ.